ಉಗ್ರರನ್ನ ಕಂಪ್ಲೀಟ್ ದಮನ ಮಾಡಲೇಬೇಕು ಅಂತೇಳಿ ಭಾರತದ ಸೇನಾಪಡೆ ರೆಡಿಯಾಗಿದೆ. ನಿನ್ನೆ ರಾಕೆಟ್ ಲಾಂಚ್ ಮಾಡಿ ತಯಾರಿಯನ್ನು ಭಾರತ ಮಾಡಿಕೊಂಡಿದೆ. ಇಲ್ಲಿ ಸಿದ್ಧತೆ ನಮ್ದು ಹೀಗಿರುತ್ತೆ ಅಂತ ಹೇಳಿ ಒಂದು ಸಣ್ಣ ಝಲಕ್ ತೋರಿಸಿದೆ ಭಾರತದ ಸೈನ್ಯ. ಸಣ್ಣ ಝಲಕ್ ಅಷ್ಟೇ ಅದು. ಈ ಝಲಕನ್ನು ತಡ್ಕೊಳ್ಳಿ ಫಸ್ಟು ನೀವು, ಆಮೇಲೆ ಉಳಿದದ್ದು ಆಮೇಲೆ ಮಾತಾಡೋಣ ಅಂತ ಹೇಳಿ ಭಾರತ ಒಂದು ಝಲಕನ್ನು ತೋರಿಸಿದೆ. ಇಲ್ಲಿ ಇವತ್ತು I E D ಸ್ಫೋಟಿಸಿ ಇಬ್ಬರು ಉಗ್ರರ ಮನೆಯನ್ನು ಧ್ವಂಸ ಮಾಡಿದೆ ಭಾರತದ ಸೈನ್ಯ. ಈ ನಡುವೆ ಪ್ಯಾರಾಮಿಲಿಟರಿ ಯೋಧರಿಂದ ಭರ್ಜರಿಯಾಗಿ ತಾಲೀಮು ಕೂಡ ಆಗ್ತಾ ಇದೆ. ನಾವು ನೆಲದಿಂದ, ಜಲದಿಂದ, ಗಗನದಿಂದ ಎಲ್ಲಿಂದ ಬೇಕಾದರೂ ನಿಮ್ಮ ನೆಲೆಗಳಿಗೆ ಬಂದು ನಾವಲ್ಲಿ ನಿಮ್ಮ ಬೇಟೆಯಾಡಬಲ್ಲೆವು ಎನ್ನುವ ಸಂದೇಶವನ್ನು ಭಾರತದ ಸೈನ್ಯ ಕೊಡ್ತಾ ಇದೆ. ನೆಲಮಾರ್ಗ ಆದರೂ ಸರಿ, ಜಲಮಾರ್ಗ ಆದರೂ ಸರಿ, ಗಗನ ಮಾರ್ಗ ಆದರೂ ಸರಿ, ಎಲ್ಲಿದ್ದರೂ ನಾವು ನಿಮ್ಮನ್ನು ಬಿಡಲ್ಲ. ಈ ಒಂದು ಮೆಸೇಜನ್ನು ಭಾರತದ ಸೈನ್ಯ ಇಲ್ಲಿ ಕೊಡ್ತಾ ಇದೆ. ಭಾರತದ ಪ್ಯಾರಾಮಿಲಿಟರಿ ಯೋಧರು ಭರ್ಜರಿಯಾಗಿ ತಾಲೀಮನ್ನು ಮಾಡ್ಕೊಳ್ತಾ ಇದ್ದಾರೆ. ಆಕಾಶ ಇರಲಿ, ಭೂಮಿ ಇರಲಿ, ಎಲ್ಲಿದ್ದರೂ ನಾವು ನಿಮ್ಮನ್ನು ಬಿಡಲ್ಲ. ನೀರಿನ ಆಳಕ್ಕೆ ಹೋಗಿ ಅಡಗಿಕೊಂಡ್ರೂ ಕೂಡ ನಾವು ನಿಮ್ಮನ್ನು ಬಿಡಲ್ಲ. ನೆಲ, ಜಲ, ಗಗನ ಯಾವುದಾದರೂ ಸರಿ, ನಾವು ನಿಮ್ಮನ್ನಂತೂ ಬಿಡೋದಿಲ್ಲ ಅಂತ ಹೇಳಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಆಕಾಶದಿಂದ ಜಿಗಿದು ಸಮುದ್ರದಲ್ಲಿ ತಾಲೀಮು ಮಾಡಿದ್ದಾರೆ ಪ್ಯಾರಾಮಿಲಿಟರಿ ಫೋರ್ಸ್ಗಳು.